ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಮತ್ತು ಏನು ಗೊತ್ತಾ, ತುಂಬ ಜನ ಡೈಲಿ ಎಪಿಸೋಡ್ ಹಾಕದೇ ಇರೋದಕ್ಕೆ ನಂಗೆ ಬೈಕೋತಿದ್ದೀರಾ ಅನ್ನೋದು ಗೊತ್ತು. ಆದರೆ ಎಲ್ರಿಗೂ ಸಾರಿ ಕೇಳ್ತೀನಿ, ಕೆಲವು ವೈಯಕ್ತಿಕ ಕಾರಣದಿಂದ ಕತೆ ಬರೆಯೋಕ್ಕೆ ಆಗ್ತಿರಲಿಲ್ಲ. ಬಟ್ ಇನ್ಮೇಲೆ ಡೈಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಇನ್ನೊಂದು ವಿಷಯ, ತುಂಬ ಜನ ಸಾಮ್ರಾಟ್ ಪಾಸ್ಟ್ ಬೇಡ, ವಾಸ್ತವ ಬರೀರಿ ಅಂತ ಹೇಳ್ತಾ ಕಮೆಂಟ್ ಮಾಡ್ತಾ ಇದ್ದೀರಾ. ಆದರೆ ಸಾಮ್ರಾಟ್ಗೆ ಹುಡುಗಿರ ಮೇಲೆ ಇರುವ ತಿರಸ್ಕಾರಕ್ಕೆ ಏನು ಕಾರಣ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಪಾಸ್ಟ್ ಬರೀಲೇಬೇಕು, ಅದನ್ನು ಸ್ಕಿಪ್ ಮಾಡೋಕ್ಕೆ ಆಗಲ್ಲ. ಆದರೆ ಬೇಜಾರಾಗಬೇಡಿ, ಪಾಸ್ಟ್ ಜಾಸ್ತಿ ಏನೂ ಇಲ್ಲ, ಹೆಚ್ಚು ಅಂದರೆ 4-5 ಎಪಿಸೋಡ್ ಇರ್ಬೋದು ಅಷ್ಟೇ. ಅದನ್ನು ಬೇಗ ಮುಗಿಸಿ ಎಂದಿನಂತೆ ಕಥೆನ ಮುಂದುವರಿಸೋಣ, ಆಯಿತಾ? ಹಾಗೆ ಇವತ್ತಿನ ಎಪಿಸೋಡ್ ಶುರು ಮಾಡೋಕ್ಕೂ ಮೊದಲು ನನ್ನದೊಂದು ರಿಕ್ವೆಸ್ಟ್, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ನಾವು ಕೂಡ ಚಾನಲ್ನ ಮಾನಿಟೈಸ್ ಮಾಡೋಣ. ಅಯ್ಯೋ, ನಾವೊಬ್ಬರು ಆಗಲಿಲ್ಲ ಅಂದರೆ ಅಷ್ಟೇನು ವ್ಯತ್ಯಾಸ ಆಗಲ್ಲ ಬಿಡು ಅಂತ ನೆಗ್ಲೆಕ್ಟ್ ಮಾಡಬೇಡಿ ಪ್ಲೀಸ್. ಹನಿ ಹನಿ ಗೂಡಿದರೆ ಹಳ್ಳ ಆಗೋದು, ಅದೇ ರೀತಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ತುಂಬ ಮುಖ್ಯ ನನಗೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಕತೆ ಇಷ್ಟ ಆಗ್ತಾ ಇದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಇವತ್ತಿನ ಎಪಿಸೋಡ್ ಶುರು ಮಾಡೋಣ.
ಮಧ್ಯರಾತ್ರಿ ಸುಮಾರು 1 ಗಂಟೆಗೆ ಸಿರಿಗೆ ಎಚ್ಚರವಾಯಿತು. ನೀರು ಕುಡಿದು ವಾಶ್ರೂಮ್ ಯೂಸ್ ಮಾಡಿ ಮತ್ತೆ ಮಲಗಲೆಂದು ಹೊರಟ ಸಿರಿಗೆ ಸಾಮ್ರಾಟ್ ರೂಮಿನಲ್ಲಿ ಇಲ್ಲದಿರುವುದು ಅವಳ ಗಮನಕ್ಕೆ ಬಂದ ಕೂಡಲೇ ಟೈಮ್ ನೋಡಿದವಳಿಗೆ ಗಡಿಯಾರದ ಸಣ್ಣ ಮುಳ್ಳು ಒಂದರ ಸಮೀಪ ಇರುವುದನ್ನು ನೋಡಿ ಇಷ್ಟು ಹೊತ್ತಿನಲ್ಲಿ ಎಲ್ಲಿ ಹೋದರು ಇವರು ಎಂದುಕೊಂಡವಳು ಬಾಲ್ಕನಿಯ ಹತ್ತಿರ ನಡೆದಳು. ಬಾಲ್ಕನಿಯ ಡೋರ್ ಲಾಕ್ ಆದ ರೀತಿಯಲ್ಲಿಯೇ ಇರುವುದನ್ನು ನೋಡಿ ಅವನು ಬಾಲ್ಕನಿಗೆ ಹೋಗಿಲ್ಲ ಎನ್ನುವುದು ಕನ್ಫರ್ಮ್ ಆಯಿತು. ನಂತರ ರೂಮಿನಿಂದ ಹೊರಗೆ ಬಂದು ನೋಡಿದರೂ ಅಲ್ಲಿಯೂ ಸಾಮ್ರಾಟ್ ಇಲ್ಲ. ಹೊತ್ತಿಲ್ಲದ ಹೊತ್ತಿನಲ್ಲಿ ಸಾಮ್ರಾಟ್ ಸ್ಟಡಿ ರೂಮಿನಲ್ಲಿ ಇರುವ ಸೀಕ್ರೆಟ್ ರೂಮಿಗೆ ಹೋಗುತ್ತಿದ್ದುದು ಸಿರಿ ಗಮನಿಸಿದ್ದಳು. ಸೊ ಈಗಲೂ ಕೂಡ ಅಲ್ಲಿಗೆ ಹೋಗಿರಬಹುದು ಎಂದು ಭಾವಿಸಿ ಸ್ಟಡಿ ರೂಮ್ ಕಡೆ ಹೆಜ್ಜೆ ಹಾಕಿದಳು. ಅಲ್ಲಿ ಬಂದು ನೋಡಿದರೆ ಸಾಮ್ರಾಟ್ ಅಲ್ಲೂ ಇಲ್ಲ. ಮತ್ತೆಲ್ಲಿಗೆ ಹೋದರು ಇವರು ಎಂದು ಯೋಚಿಸುತ್ತಾ ಕೆಳಗೆ ಬಂದವಳಿಗೆ ಮನೆಯ ಮೇನ್ ಡೋರ್ ಓಪನ್ ಇರುವುದು ಕಾಣಿಸಿತು. ಮನೆಯಿಂದ ಹೊರಗೆ ಬಂದು ನೋಡಿದವಳಿಗೆ ಸಾಮ್ರಾಟ್ನ ಕಾರು ಸಹ ಇಲ್ಲದಿರುವುದು ಗೊತ್ತಾಗಿ ಸಾಮ್ರಾಟ್ ಎಲ್ಲೋ ಹೊರಗಡೆ ಹೋಗಿದ್ದಾನೆ ಎನ್ನುವುದು ತಿಳಿಯಿತು. ಮಧ್ಯರಾತ್ರಿ 1 ಗಂಟೆಯಲ್ಲಿ ಹೊರಗೆ ಏನು ಕೆಲಸ ಇವರಿಗೆ? ಒಂದು ವೇಳೆ ನೈಟ್ ಶೂಟ್ ಏನಾದರೂ ಇತ್ತಾ? ಹಾಗೇನಾದರೂ ಇದ್ದಿದ್ದರೆ ನನಗೆ ಹೇಳಿ ಹೋಗುತ್ತಿದ್ದರು. ಅಟ್ಲೀಸ್ಟ್ ಡೋರ್ನ ಲಾಕ್ ಆದರೂ ಮಾಡಿಕೋ ಅಂತ ಹೇಳಬೇಕು ಅಲ್ಲವಾ? ನಾನು ಮಾತನಾಡಿಸುತ್ತಿಲ್ಲ ಅಂತ ಅವರಿಗೆ ಕೋಪ ಬಂದಿದೆ ಅನಿಸುತ್ತೆ, ಅದಕ್ಕೆ ಏನು ಹೇಳದ ಹಾಗೆ ಹೋಗಿದ್ದಾರೆ ಎಂದುಕೊಂಡವಳು ಮೇನ್ ಡೋರ್ ಲಾಕ್ ಮಾಡಿ ಮಲಗಲು ರೂಮಿನತ್ತ ನಡೆದಳು. ಬೆಳಗ್ಗೆ 8, 9, 10 ಗಂಟೆ ಕಳೆದರೂ ಇನ್ನೂ ಸಾಮ್ರಾಟ್ ಮನೆಗೆ ಬಂದಿಲ್ಲದೆ ಇರುವುದನ್ನು ನೋಡಿ, ನೈಟ್ ಶೂಟಿಂಗ್ ಇದ್ದ ದಿನಗಳಲ್ಲಿ ಇಷ್ಟೊತ್ತಿಗೆಲ್ಲ ಮನೆಗೆ ಬರ್ತಾ ಇದ್ರು, ಬಟ್ ಯಾಕೆ ಇನ್ನೂ ಬಂದಿಲ್ಲ ಎಂದುಕೊಂಡು ಸಾಮ್ರಾಟ್ಗೆ ಫೋನ್ ಮಾಡಿದಳು. ಸಾಮ್ರಾಟ್ನ ಫೋನ್ ಸ್ವಿಚ್ ಆಫ್ ಬರುತ್ತಿತ್ತು. ಇದೇನಿದು ಸ್ವಿಚ್ ಆಫ್ ಆಗಿದೆಯಲ್ಲ, ಎಷ್ಟೇ ಬ್ಯುಸಿ ಇದ್ದರೂ ಅವರು ಫೋನ್ ಸ್ವಿಚ್ ಆಫ್ ಮಾಡಿಕೊಳ್ಳುವುದಿಲ್ಲ, ಬಟ್ ಇವತ್ತ್ಯಾಕೆ ಸ್ವಿಚ್ ಆಫ್ ಆಗಿದೆ ಎಂದುಕೊಂಡು ಸುಶಾಂತ್ಗೆ ಕಾಲ್ ಮಾಡಿದರು.
ಹಲೋ, ಹೇಳಿ ಮೇಡಮ್. ಸುಶಾಂತ್, ಸಾಮ್ರಾಟ್ ಫೋನ್ ಯಾಕೆ ಸ್ವಿಚ್ ಆಫ್ ಬರುತ್ತಿದೆ? ಎಲ್ಲಿದ್ದೀರಾ ನೀವು? ಯಾಕೆ ಇನ್ನೂ ಅವರು ಮನೆಗೆ ಬಂದಿಲ್ಲ? ಶೂಟಿಂಗ್ ಬೆಳಗ್ಗೆಯೂ ಕಂಟಿನ್ಯೂ ಆಗಿದೆಯಾ ಎಂದು ಪ್ರಶ್ನೆಗಳ ಕೇಳೋಕೆ ಶುರು ಮಾಡಿದಳು ಸಿರಿ. ಮೇಡಮ್, ಇವತ್ತು ಶೂಟಿಂಗ್ಗೆ ಸಾಮ್ರಾಟ್ ಸರ್ ಹೋಗಿಲ್ಲ. ಇವತ್ತಿನ ಎಲ್ಲ ಶೆಡ್ಯೂಲನ್ನು ಕ್ಯಾನ್ಸಲ್ ಮಾಡಿಸಿದ್ದಾರೆ ಎಂದನು. ಏನು, ಶೂಟಿಂಗ್ಗೆ ಹೋಗಿಲ್ವಾ? ಹಾಗಾದರೆ ರಾತ್ರಿಯಿಂದ ಸಾಮ್ರಾಟ್ ಎಲ್ಲಿ ಹೋದರು ನಿಮಗೇನಾದರೂ ಗೊತ್ತಾ? ಇಲ್ಲ ಮೇಡಮ್, ಗೊತ್ತಿಲ್ಲ. ಪ್ರತಿ ವರ್ಷ ಇವತ್ತಿನ ದಿನ ಮಾತ್ರ ಸರ್ ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಇದ್ದರೂ ಇವತ್ತು ಮಾತ್ರ ನಮ್ಮ ಕೈಗೆ ಸಿಗಲ್ಲ. ಹಾಗೆ ಫೋನ್ನಲ್ಲೂ ಸಹ ಅವರನ್ನು ಕಾಂಟ್ಯಾಕ್ಟ್ ಮಾಡೋಕೆ ಆಗಲ್ಲ ಎಂದು ಹೇಳಿದ ಸುಶಾಂತ್ ಮಾತು ಕೇಳಿ ಗೊಂದಲವಾಯಿತು ಅವಳಿಗೆ. ಇದೇನಿದು ಹೀಗೆ ಹೇಳ್ತಾ ಇದ್ದಾರಲ್ಲ, ಇವತ್ತಿನ ದಿನ ಅಂತ ಇಂಪಾರ್ಟೆಂಟ್ ಕೆಲಸ ಏನಿದೆ ಎಂದು ಯೋಚಿಸುತ್ತಲೇ ಕಾಲ್ ಕಟ್ ಮಾಡಿದಳು. ಇದರ ಬಗ್ಗೆ ಯಾರನ್ನ ಕೇಳೋದು, ವಸುಂಧರಾಮನನ್ನು ಕೇಳಿದರೆ ಗೊತ್ತಾಗಬಹುದಾ ಎಂದುಕೊಂಡು ಅವರಿಗೆ ಕಾಲ್ ಮಾಡಿದಳು. ಸ್ವಲ್ಪ ಹೊತ್ತು ಅವರ ಜೊತೆಯಲ್ಲಿಯೂ ಮಾತನಾಡಿದವಳಿಗೆ ಅವರ ಮಾತುಗಳಿಂದಲೇ ಅವರಿಗೂ ಸಾಮ್ರಾಟ್ ಬಗ್ಗೆ ಗೊತ್ತಿಲ್ಲ ಅನ್ನೋದು ಅರ್ಥ ಮಾಡಿಕೊಂಡವಳು ಅವರಿಗೆ ಸಾಮ್ರಾಟ್ ಇಲ್ಲದೆ ಇರುವ ವಿಷಯವನ್ನು ಹೇಳಲಿಲ್ಲ. ಸುಮ್ಮನೆ ಅವರಿಗೂ ಹೇಳಿ ಯಾಕೆ ಟೆನ್ಷನ್ ಕೊಡುವುದು ಎಂದುಕೊಂಡವಳು ಅದು ಇದು ಎಂದು ಮಾತನಾಡಿ ಕಾಲ್ ಕಟ್ ಮಾಡಿದಳು. ಛೆ, ಎಲ್ಲಿ ಹೋದರು ಸಾಮ್ರಾಟ್, ಮತ್ತಾರನ್ನ ಕೇಳೋದು ಎಂದುಕೊಂಡವಳಿಗೆ ಚೇತನ್ ನೆನಪಿಗೆ ಬಂದ ಕೂಡಲೇ ತಡ ಮಾಡದೆ ಕಾಲ್ ಮಾಡಿದಳು. ಹಲೋ, ಹೇಳಿ ಸಿರಿ, ಕಾಲ್ ರಿಸೀವ್ ಮಾಡಿ ಕೇಳಿದ ಚೇತನ್. ಡಾಕ್ಟರ್, ಬ್ಯುಸಿ ಇದ್ರಾ? ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು ಹಿಂಜರಿಕೆಯಲ್ಲಿಯೇ ಕೇಳಿದಳು. ಬ್ಯುಸಿ ಏನೂ ಇಲ್ಲ, ಹೇಳಿ ಎಂದನು ಚೇತನ್. ಅದು ರಾತ್ರಿಯಿಂದ ಸಾಮ್ರಾಟ್ ಎಲ್ಲೂ ಕಾಣಿಸುತ್ತಿಲ್ಲ, ಶೂಟಿಂಗ್ಗೆ ಸಹ ಹೋಗಿಲ್ಲ. ಸೊ ಅವರು ಎಲ್ಲಿ ಹೋದರು ಅಂತ ನಿಮಗೇನಾದರೂ ಗೊತ್ತಾ ಅಂತ ಕೇಳೋಕೆ ಕಾಲ್ ಮಾಡಿದೆ. ಹೌದಾ ಎಂದು ಕೇಳಿ ಇವತ್ತಿನ ಡೇಟ್ ನೆನಪಿಸಿಕೊಂಡವನಿಗೆ ಸಾಮ್ರಾಟ್ ಎಲ್ಲಿ ಹೋಗಿರಬಹುದು ಎಂದು ಅರಿವಾಗುತ್ತಲೇ ಒಂದು ನಿಟ್ಟುಸಿರು ಬಿಟ್ಟವನು, ಸಿರಿ, ನಿಮಗೆ ಸಾಮ್ರಾಟ್ನ ಪಾಸ್ಟ್ ತಿಳಿದುಕೊಳ್ಳೋ ಟೈಮ್ ಈಗ ಬಂದಿದೆ. ಸೊ ನನ್ನ ಮನೆಯ ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ನೇರವಾಗಿ ಬನ್ನಿ ಎಂದು ಹೇಳಿ ಕರೆ ತುಂಡರಿಸಿದನು. ನಾನು ಸಾಮ್ರಾಟ್ ಎಲ್ಲಿ ಹೋದರು ಅಂತ ಕೇಳಿದರೆ ಅವರು ಪಾಸ್ಟ್ ಹೇಳ್ತೀನಿ ಬಾ ಅಂತ ಕರೆಯುತ್ತಿದ್ದಾರಲ್ಲ ಇವರು. ಹಾಗಾದರೆ ಪ್ರತಿ ವರ್ಷ ಇವತ್ತಿನ ದಿನ ಸಾಮ್ರಾಟ್ ಎಲ್ಲಿಗೋ ಹೋಗೋದಕ್ಕೂ ಅವರ ಪಾಸ್ಟ್ಗೂ ಏನೋ ಸಂಬಂಧ ಇರಬಹುದು ಅನಿಸುತ್ತೆ ಎಂದುಕೊಂಡವಳು ಚೇತನ್ ಮನೆ ಕಡೆ ಹೊರಟಳು. ಚೇತನ್ ಮನೆಗೆ ಬಂದು ಕಾಲಿಂಗ್ ಬೆಲ್ ಮಾಡಿದಳು ಸಿರಿ. ಆಗ ನಗುತ್ತಾ ಬಾಗಿಲು ತೆರೆದವರನ್ನು ನೋಡಿ ಇವರು ಚೇತನ್ ಅವರ ವೈಫ್ ಇರಬೇಕು ಅಂದುಕೊಂಡಳು. ಸಿರಿ ಅಲ್ವಾ ನೀವು, ಬನ್ನಿ ಒಳಗೆ, ಅವರು ಇನ್ನೈದು ನಿಮಿಷದಲ್ಲಿ ಬರುತ್ತಾರೆ ಎಂದು ನಗುತ್ತಲೇ ಒಳಗೆ ಕರೆದಳು ಅನನ್ಯ. ಸಿರಿ ಸಹ ಸ್ಮೈಲ್ ಮಾಡಿ ಒಳಗೆ ಬಂದು ಸೋಫಾದ ಮೇಲೆ ಕುಳಿತುಕೊಂಡಳು. ಅನನ್ಯ ಸಿರಿಗೆ ಕುಡಿಯಲು ಕಾಫಿ ತಂದುಕೊಟ್ಟು ತಾನು ಒಂದು ಕಾಫಿ ಹಿಡಿದು ಅವಳ ಎದುರಿಗೆ ಕುಳಿತುಕೊಂಡಳು. ಸಿರಿ, ನಿಮಗೆ ನನ್ನ ಪರಿಚಯ ಇಲ್ಲ ಅಲ್ವಾ? ನನ್ನ ಹೆಸರು ಅನನ್ಯ ಅಂತ, ಚೇತನ್ ಅವರ ವೈಫ್. ನೀವು ಸೂಪರ್ ಸ್ಟಾರ್ ಸಾಮ್ರಾಟ್ ಅವರ ವೈಫ್ ಅಲ್ವಾ ಎಂದು ಕೇಳಿದವಳಿಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿದಳು.
ಇಡೀ ಕರ್ನಾಟಕವೇ ಸೂಪರ್ ಸ್ಟಾರ್ ಸಾಮ್ರಾಟ್ ವೈಫ್ ಯಾರು ಅನ್ನೋದನ್ನು ತಿಳಿದುಕೊಳ್ಳೋಕೆ ಕಾತುರರಾಗಿರಬೇಕಾದರೆ ನೀವು ನಮ್ಮ ಮನೆಗೆ ಬಂದಿದ್ದೀರಾ, ನನ್ನ ಎದುರಿಗೆ ಕುಳಿತಿದ್ದೀರಾ, ನಿಮ್ಮನ್ನು ನೇರವಾಗಿ ನೋಡಿ ಮಾತನಾಡಿಸುವ ಭಾಗ್ಯ ನಮಗೆ ಸಿಕ್ಕಿದೆ ಅಂದರೆ ನಾವು ಗ್ರೇಟ್ ಅಲ್ವಾ ಎಂದು ನಗುತ್ತಾ ಫ್ರೆಂಡ್ಲಿಯಾಗಿ ಮಾತನಾಡುತ್ತಿದ್ದಳು ಅನನ್ಯ. ನೀವೇಳೋದು ನೋಡಿದರೆ ನಾನೇನೋ VIP ಅನ್ನೋ ಹಾಗೆ ಹೇಳ್ತಾ ಇದ್ದೀರಲ್ಲ, ನಾನು ಸಹ ನಿಮ್ಮ ಹಾಗೆ ಸಾಮಾನ್ಯ ಮನುಷ್ಯಳೇ ಎಂದು ನಗುತ್ತಾ ಉತ್ತರಿಸಿದಳು ಸಿರಿ. ಹಾಗೆಲ್ಲ ಹೇಳಲೇಬೇಡಿ ಸಿರಿ, ಹೊರಗಡೆ ನಿಮಗೆಷ್ಟು ಡಿಮ್ಯಾಂಡ್ ಇದೆ ಗೊತ್ತಾ? ಜೊತೆಗೆ ನೀವೇ ಸಾಮ್ರಾಟ್ ವೈಫ್ ಅನ್ನೋದು ಸಾಮ್ರಾಟ್ ಅವರ ಲೇಡೀಸ್ ಫ್ಯಾನ್ಸ್ಗಳಿಗೆ ಗೊತ್ತಾದರಂತೂ ಅದೆಷ್ಟು ಜನ ಹೊಟ್ಟೆ ಉರ್ಕೊಂಡು ನಿಮಗೆ ಶಾಪ ಹಾಕ್ತಾರೋ ಗೊತ್ತಿಲ್ಲ ಎಂದವಳ ಮಾತಿಗೆ ಮುಗುಳು ನಕ್ಕಳು ಸಿರಿ. ಇದು ಸಿರಿಗೆ ಗೊತ್ತಿಲ್ಲದ ವಿಷಯವೇನೂ ಅಲ್ಲ. ಅಷ್ಟರಲ್ಲಿ ಚೇತನ್ ಸಹ ಬಂದಿದ್ದ. ಚೇತನ್ ಬಂದಿದ್ದನ್ನು ನೋಡಿದ ಅನನ್ಯ, ಈಗ ಬಂದೇ ಬಿಟ್ರು ನೋಡಿ ಸಿರಿ ಎಂದಳು. ತುಂಬ ಹೊತ್ತು ಆಯ್ತಾ ಬಂದು ಎಂದು ಕೇಳುತ್ತಲೇ ಒಳಗೆ ಬಂದಿದ್ದನು ಚೇತನ್. ಇಲ್ಲ, ಈಗಷ್ಟೇ ಬಂದೆ ಎಂದು ಉತ್ತರ ನೀಡಿದಳು ಸಿರಿ. ನಂತರ ತನ್ನ ಹೆಂಡತಿಯ ಕಡೆ ತಿರುಗಿದವನು, ಅನು, ಪಾಪು ಎಲ್ಲಿ ಎಂದು ತನ್ನ ಪುಟ್ಟ ಮಗನನ್ನು ಉದ್ದೇಶಿಸಿ ಕೇಳಿದನು. ಪಾಪು ರೂಮ್ನಲ್ಲಿ ಮಲಗಿದ್ದಾನೆ ಕಣ್ರಿ ಎಂದವಳ ಮಾತಿಗೆ ಸರಿ ಎಂದವನು, ಸಿರಿ 10 ನಿಮಿಷ ಫ್ರೆಶ್ ಆಗಿ ಬರ್ತೀನಿ, ಇಲ್ಲೇ ಕೂತಿರಿ ಎಂದು ಹೇಳಿ ತನ್ನ ರೂಮ್ ಕಡೆ ನಡೆದ. ಹೇಳಿದ ಹಾಗೆ 10 ನಿಮಿಷಕ್ಕೆ ಫ್ರೆಶ್ ಆಗಿ ಬಂದವನನ್ನು ನೋಡಿ, ಈಗ ಹೇಳಿ ಡಾಕ್ಟರ್, ರಾತ್ರಿಯಿಂದ ಸಾಮ್ರಾಟ್ ಎಲ್ಲಿ ಹೋದರು ಅಂತ ಕೇಳಿದರೆ ನೀವು ಯಾಕೆ ಅವರ ಪಾಸ್ಟ್ ಹೇಳ್ತೀನಿ ಅಂತ ಕರೆದಿದ್ದು? ಈಗ ಅವರ ಪಾಸ್ಟ್ ತಿಳಿದುಕೊಳ್ಳೋದಕ್ಕಿಂತ ಅವರು ಎಲ್ಲಿ ಹೋದರು ಎಂದು ತಿಳಿದುಕೊಳ್ಳೋದು ಮುಖ್ಯ ಅಲ್ವಾ ಎಂದು ಅವನು ಬಂದ ಕೂಡಲೇ ಪ್ರಶ್ನೆಗಳನ್ನು ಕೇಳಲು ಶುರು ಮಾಡಿದ ಸಿರಿಯನ್ನು ನೋಡಿ ಮುಗುಳು ನಕ್ಕನು ಚೇತನ್. ಏನು, ಒಂದು ದಿನ ಗಂಡ ಕಾಣಲಿಲ್ಲ ಅಂತ ಇಷ್ಟೊಂದು ಟೆನ್ಷನ್ ಆಗಿದ್ದೀರಲ್ಲ, ಅಷ್ಟೊಂದು ಮಿಸ್ ಮಾಡ್ಕೋತಾ ಇದ್ದೀರಾ ಅವನನ್ನ ಎಂದು ಅವಳನ್ನು ರೇಗಿಸುವಂತೆ ಕೇಳಿದನು. ಅದು ಆಗಲ್ಲ, ಅವರು ಕಾಣ್ತಾ ಇಲ್ವಲ್ಲ ಅನ್ನೋ ಟೆನ್ಷನ್ ಅಷ್ಟೇ, ಮತ್ತೇನೂ ಇಲ್ಲ ಎಂದು ಹೇಳಿ ತಲೆ ತಗ್ಗಿಸಿ ಕುಳಿತವಳ ಕೆನ್ನೆಗಳು ಕೆಂಪಾಗಿದ್ದವು ಅವಳ ಗಂಡನನ್ನು ನೆನೆದು. ಅವಳಿಗೆ ಅವನು ತನ್ನ ಮೇಲೆ ಎಷ್ಟೇ ರೇಗಿದರೂ, ಕೂಗಾಡಿದರೂ, ಕೋಪ ಮಾಡಿಕೊಂಡರೂ ಸಹ ಗಂಡ ಎಂದು ಮನಸಾರೆ ಒಪ್ಪಿಕೊಂಡು ಅವಳ ಮನಸ್ಸಿನಲ್ಲಿ ಅವನಿಗೊಂದು ಸ್ಥಾನ ಕೊಟ್ಟಿದ್ದರಿಂದಲೇ ಅಂದು ಸಾಮ್ರಾಟ್ ಅವಳಿಗೆ ಅಷ್ಟೆಲ್ಲ ಬೈದು ಹೊಡೆದಿದ್ದು ತುಂಬಾನೇ ಬೇಸರವಾಗಿತ್ತು. ತಾವು ಇಷ್ಟಪಡುವವರು ತಮ್ಮನ್ನು ಕಡೆಗಣಿಸಿದಾಗ ಅಥವಾ ಬೈದಾಗ ಬೇಸರ ಆಗೋದು ಸಹಜ. ಇದೇ ಕಾರಣದಿಂದ ಸಿರಿ ಅಷ್ಟು ದಿನ ಸಾಮ್ರಾಟ್ ಜೊತೆ ಮುನಿಸಿಕೊಂಡಿದ್ದು. ಜೊತೆಗೆ ತನ್ನನ್ನು ಕನ್ವಿನ್ಸ್ ಮಾಡೋಕೆ ಅವನು ಮೊದಲ ಬಾರಿಗೆ ಶಾಪಿಂಗ್ಗೆ ಕರೆದುಕೊಂಡು ಹೋಗುತ್ತೀನಿ ಎಂದಾಗ ಒಳಗೊಳಗೆ ತುಂಬಾನೇ ಖುಷಿಯಾದರೂ ಅವನ ಮುಂದೆ ತೋರಿಕೊಂಡಿರಲಿಲ್ಲ. ಆದರೆ ಇಂದು ಅವನು ತನಗೆ ಒಂದು ಮಾತು ಹೇಳದೆ ಹೋಗಿರುವುದು ಅವಳಿಗೆ ಬೇಸರದ ಜೊತೆಗೆ ಎಲ್ಲಿಗೆ ಹೋಗಿರಬಹುದು ಎನ್ನುವ ಟೆನ್ಷನ್ ಸಹ ಇತ್ತು. ಇಬ್ಬರ ಹಾವಭಾವದಿಂದಲೇ ಒಬ್ಬರಿಗೊಬ್ಬರು ಪ್ರೀತಿ ಮಾಡುತ್ತಿದ್ದಾರೆ ಎನ್ನುವುದು ಚೇತನ್ಗೆ ಗೊತ್ತಿದ್ದರೂ ಸಹ ಅದನ್ನು ಅವರೇ ಹೇಳಿಕೊಳ್ಳಲಿ ಎಂದು ಸುಮ್ಮನಾಗಿದ್ದ. ನಂತರ ಅವಳನ್ನು ರೇಗಿಸುವುದನ್ನು ಬಿಟ್ಟು ಸೀರಿಯಸ್ ಆದವನು, ಸಿರಿ ಟೆನ್ಷನ್ ಆಗಬೇಡಿ, ಸಾಮ್ರಾಟ್ ಎಲ್ಲಿ ಹೋಗಿದ್ದಾನೆ ಅನ್ನುವುದು ನನಗೆ ಗೊತ್ತು. ಬಟ್ ಅವನು ಎಲ್ಲಿದ್ದಾನೆ ಎನ್ನುವುದನ್ನು ತಿಳಿದುಕೊಳ್ಳೋಕ್ಕೂ ಮೊದಲು ಅವನ ಪಾಸ್ಟ್ ಏನು ಅನ್ನೋದರ ಬಗ್ಗೆ ತಿಳಿದುಕೊಳ್ಳಬೇಕು ನೀವು. ಅವನ ಹೆಂಡತಿಯಾಗಿ ಅವನ ಪಾಸ್ಟನ್ನು ತಿಳಿದುಕೊಳ್ಳುವ ಎಲ್ಲ ಅಧಿಕಾರ ನಿಮಗಿದೆ ಎಂದವನ ಮಾತು ಗಂಭೀರವಾಗಿದ್ದನ್ನು ನೋಡಿ ಸಿರಿ ಸಹ ಅವನು ಹೇಳೋದರ ಕಡೆ ಗಮನ ಕೊಟ್ಟಳು. ಅವಳಿಗೂ ಸಹ ಸಾಮ್ರಾಟನ್ನು ಮದುವೆಯಾಗಿ ಬಂದ ದಿನದಿಂದ ಹುಡುಗಿಯರನ್ನು ಕಂಡರೆ ಯಾಕೆ ಹಾಗೆ ಆಡುತ್ತಾನೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದ್ದಿದ್ದರಿಂದ ಮತ್ತೇನೂ ಮಾತನಾಡದೆ ಸುಮ್ಮನೆ ಕುಳಿತಳು. ಸಾಮ್ರಾಟ್ ಹಾಗೂ ಸೂರ್ಯನ ಮೊದಲ ಭೇಟಿಯಿಂದ ಮಾತು ಶುರು ಮಾಡಿ ತನ್ನ ಹಾಗೂ ಇಶಾಳ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು, ಸಾಮ್ರಾಟ್ನ ಫಿಲ್ಮ್ ಕೆರಿಯರ್ ಶುರುವಾಗಿದ್ದು, ಸೂರ್ಯ ಹಾಗೂ ಲಾವಣ್ಯ ಇಬ್ಬರ ಕಾಲೇಜ್ ಲವ್ ಸ್ಟೋರಿಯ ಜೊತೆಗೆ ಅವರು ಹೇಗೆ ಮದುವೆಯಾಗಿದ್ದು ಎನ್ನುವುದು, ಲಾವಣ್ಯಗೆ ಆದ ಆಕ್ಸಿಡೆಂಟ್ ಬಗ್ಗೆ, ನಂತರ ಸೂರ್ಯ ಅವಳಿಗಾಗಿ ಕಷ್ಟಪಟ್ಟಿದ್ದು, ಸಾಮ್ರಾಟ್ ಯಾಕೆ ಅವರ ಮನೆಯಿಂದ ದೂರ ಇದ್ದಾನೆ ಎನ್ನುವುದು, ತನ್ನ ಹಾಗೂ ಇಶಾಳ ಬ್ರೇಕಪ್ ಬಗ್ಗೆ, ನಂತರ ಲಾವಣ್ಯಳ ಬದಲಾದ ನಡವಳಿಕೆ ಬಗ್ಗೆ, ಹೀಗೆ ಎಲ್ಲವನ್ನು ಎಳೆ ಎಳೆಯಾಗಿ ಸಿರಿಯ ಮುಂದೆ ಹೇಳೋಕೆ ಶುರು ಮಾಡುತ್ತಾನೆ ಚೇತನ್. ಎಲ್ಲವನ್ನು ಕೇಳುತ್ತಿದ್ದ ಸಿರಿಯ ಮುಖಭಾವ ಕ್ಷಣದಿಂದ ಕ್ಷಣಕ್ಕೆ ಬದಲಾಗುತ್ತಲೇ ಇತ್ತು.